ದರ್ಶನ್ ಟಾಪಿಕ್ ನ ಸೈಡ್ ಇಡೋಣ. ದರ್ಶನ್ ಕೂಡ, ದರ್ಶನ್ thanks.
Sir, ನೀವು ಮಾತಾಡಬಾರ್ದು ಸರ್ ದರ್ಶನ್ ಬಗ್ಗೆ ಮತ್ತೆ.
ಅಲ್ಲಪ್ಪ, ನಾನೇನ್ ಮಾತಾಡ್ಬಾರ್ದು ಅಂದ್ರೆ ಮತ್ತೆ ನಾನೇ ಇಲ್ಲಿ ಕೂತು ಇಂಟರ್ವ್ಯೂ ಮಾಡ್ಬೇಕಾರೆ.
ಅಲ್ಲಲ್ಲ ಸರ್, ನೀವು ದರ್ಶನ್ ಬಗ್ಗೆ ಏನಕ್ಕೆ ಪದೇ ಪದೇ ದರ್ಶನ್ ದರ್ಶನ್ ಅಂತ ಹೇಳ್ತೀರಾ?
ಅಲ್ಲ, ಯಾಕೆ ಮಾತಾಡ್ಬಾರ್ದು ಅಂತ? ಒಳ್ಳೆ ನಿಮ್ ನಿಮ್ ಪ್ರಾಪರ್ಟಿನ ಅದು.
ಸರ್, ಈಗಿರೋ ಪರಿಸ್ಥಿತಿಯಲ್ಲಿ ಅಲ್ಲಲ್ಲ, ಹೌದು ಸರ್.
ಅಲ್ಲ, ನಿಮ್ ಪ್ರಾಪರ್ಟಿನ ಅದು.
ಸರ್, ಈಗ ಆ ಮನುಷ್ಯ ಸರ್, ಆ ಮನುಷ್ಯ ಈಗ ಆ ಮನುಷ್ಯನ ಬಗ್ಗೆ ನೀವ್ ಯಾಕೆ ಮಾತಾಡ್ತೀರಾ ಪದೇ ಪದೇ?
GPA ಮಾಡ್ಕೊಂಡ್ಬಿಟ್ಟಿದ್ಯಾ ನೀನು? ಅಲ್ಲ, GPA ಮಾಡ್ಕೊಂಡ್ಬಿಟ್ಟಿದ್ಯಾ ನೀನು? ಅಲ್ಲಿ ನೋಡಿದ್ರೆ ಅಲ್ಲ, ಅನಾವಶ್ಯಕ ಅಂತಲ್ಲ, ಅಲ್ಲ, ಒಳ್ಳೆ ಜನ ಅಲ್ಲ, ನೀವೇನಾದ್ರು GPA ಮಾಡ್ಕೊಂಡ್ಬಿಟ್ಟಿದ್ಯಾ ನೀನು?
ಅನಾವಶ್ಯಕವಾಗಿ. ಸರ್, GPA ಪ್ರಶ್ನೆ ಅಲ್ಲ ಸರ್, ಮಾತಾಡೋದಕ್ಕೆ ಏನ್ ಹಕ್ಕು, ಏನು ಅರ್ಹತೆ ಇದೆ ಅಂತ.
ನಿಜವಾಗ್ಲೂ ಇವರು ಈ ತರ ಮಾತಾಡಿದ್ರೆ ನಿಜವಾಗ್ಲೂ ಇಂಟರ್ವ್ಯೂ ಮಾಡ್ಬೇಕಾ ಇಲ್ಲ ಅಂತ ನಾನೇ ಇಷ್ಟ ಮಾಡ್ಬೇಕಾಗಿದೆ ಈಗ.
ಮಾಡ್ಲೇಬೇಡಿ ಸರ್, ಮಾಡ್ಲೇಬೇಡಿ. ನೀವು ಇಂಟರ್ವ್ಯೂ ಏನಕ್ಕೆ ಮಾಡ್ತೀರಾ ಹೇಳಿ?
ಅಲ್ಲ, ಇಂಟರ್ವ್ಯೂ ಅಲ್ಲ ಯಾಕೆ ಮಾತಾಡ್ಬಾರ್ದು ಅಂತ?
ಮಾತಾಡ ಮುಂಚೆ ಏನಕ್ಕೆ ಮಾತಾಡ್ತೀರಾ ನೀವು? ಮಾತಾಡಬಾರ್ದು ಈಗಿರೋ ಪರಿಸ್ಥಿತಿಯಲ್ಲಿ.
ಅಲ್ಲ, ನೀವೇನ್ GPA ಹೋಲ್ಡ್ರೇನ್ರಿ?
sir, ನೀವು ಮಾತಾಡಬಾರ್ದು.
GPA ಹೋಲ್ಡ್ರೇನ್ರಿ?
ಇಂಟರ್ವ್ಯೂನು ಬೇಡ, ಏನು ಬೇಡ ಸರ್. ಆಯ್ತಾ, ನೀವು ಮಾತಾಡಬಾರ್ದು.
ಹಾ, ಹೋಗಿ, ಬೇಡ ಬೇಡ ಬೇಡ,
ನೀವೇನಕ್ಕೆ ಮಾತಾಡ್ತೀರಾ?
ಅಣ್ಣ ಅಣ್ಣ ಅಣ್ಣ
ಹೋಗಿ, ನೀವೇನ್ ಬೇಡ ಅಂದ್ರೆ ನಿಮ್ಗೆ.
ಇಲ್ಲ, ನೀವ್ ಏನಕ್ಕೆ
ಅಣ್ಣ, ಏನ್
ಅಲ್ಲ ಅಲ್ಲ ಈಗ
ಮಾತಾಡ್ತೀರಾ ಹೇಳಿ ಹೋದ್ರೆ ಹೋಗ್ಲಿ ಸರ್.
ಅಣ್ಣ?
ಅವ್ರ ಬಗ್ಗೆ ನೀವು ಇನ್ನೊಂದ್ರಲ್ಲಿ ಫೇಸ್ಬುಕ್ ಅಲ್ಲಾಗ್ಲಿ, ಇನ್ನೊಂದಾಗ್ಲಿ, ಮತ್ತೊಂದ್ರಲ್ಲಾಗ್ಲಿ ನೀವು ಇಷ್ಟೆಲ್ಲ ಮಾತಾಡ್ತೀರಾ.
ಅಲ್ಲ ಅಲ್ಲ ರೀ.
ನೀವ್ ಏನಕ್ಕೆ ಮಾತಾಡ್ಬೇಕು ಅಂತ?
ಸರ್, ನೀವು ಕೂತ್ಕೊಳ್ಳಿ ಸರ್. ಸರ್, ನೀವು ಕೂತ್ಕೊಳ್ಳಿ. ಅಣ್ಣ, ಸುಮ್ಮನೆ ಅಣ್ಣ, ನೀವು ಕೂತ್ಕೊಳ್ಳಿ.
ಸುಮ್ನೆ ಇರೋದಲ್ಲ, ಏನಕ್ಕೆ ಮಾತಾಡ್ಬೇಕು ಅನ್ವಾಂಟೆಡ್ ಆಗಿ?
ಕೂತ್ಕೊಳ್ಳಿ.
ಇಂಟರ್ವ್ಯೂನು ಬೇಡ, ಏನು ಬೇಡ ಬಿಡಿ.
ಏ ಬನ್ರಿ ರೀ, ಬನ್ರಿ ಇಲ್ಲಿ.
ಏ ಬೇಡ, ಹೋಗಿ.
ಏ ಬನ್ರಿ ಇಲ್ಲಿ.
ಬೇಡ.
ಅಣ್ಣ.